ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಸಂಸ್ಕಾರ. ಇವತ್ತು ನಾವು ಹಿರೇಬಾಗೇವಾಡಿಯಿಂದ ಒಂದು ಐದು ಕಿಲೋಮೀಟರ್ ದೂರದಲ್ಲಿರುವಂತಹ ಬಡೇಕೊಳ್ಳ ಮಠ, ನಾಗೇಜನ್ ಮಠಕ್ಕೆ ಬಂದಿದ್ದೆವು. ನಾಗೇಜನ್ ಮಠಕ್ಕೆ ನಾವು ಪ್ರತಿ ಅಮಾವಾಸ್ಯೆಗೊಮ್ಮೆ ಬಂದೇ ಹೋಗ್ತೇವಂತ. ಸೊ ಈ ಈ ಟೈಮ್ ನಾವು ವಿಸಿಟ್ ಮಾಡೋನು, ಯಾವ ರೀತಿ ಐತಿ ಅಜ್ಜನ ಮಠ ಅಂತ ಈಗ ನೋಡಿ ಬರೋಣ ಬರ್ರಿ. ಬೆಳಗಾವಿಯಿಂದ ಬರೋರು ಲೆಫ್ಟ್ ಸೈಡ್ ತಗೋಬೇಕು. ಆಮೇಲೆ ಹುಬ್ಳಿ ಧಾರವಾಡ ರೋಡ್ ಕಡೆಯಿಂದ ಬರೋರು ಅಲ್ಲಿ ಸರ್ವಿಸ್ ರೋಡ್ ಇರ್ತೈತಿ, ಸರ್ವಿಸ್ ರೋಡಿಂದ ಬ್ರಿಡ್ಜ್ ಕೆಳಗೆ ಹಾಸಿ ಬರಬೇಕು. ಸೊ ಇದು ಬಡೇಕೊಳ್ಳಿ ಮಠ ಹೋಗುವಂತ ರಸ್ತೆ. ಇಲ್ಲೊಂದು ನವಿಲ್ ಕಾಣ ಐತಿ ನಿಮಗ ನೋಡ್ರಿ, ಇಲ್ಲ ಮ್ಯಾಲ ಕಾಣ್ತೈತಿ. ಅದು ನಮ್ಮನ್ನ ನೋಡ್ದಂತ ಹಗರ ಬನ್ನಿ ಓಡಾಕೈತಿ ನೋಡಿ ಈಗ ಮತ್ತೆ ಓಡಾಕೈತಿ ಅಲ್ಲಿ. ಸೊ ಇಲ್ಲಿ ನವಿಲುಗಳು ಭಾಳ ಅದಾವ ಆ್ಯಕ್ಚುಲಿ. ಇದು ದೇವಸ್ಥಾನದ ಹೊರಗಿನ ದೃಶ್ಯ. ಬಜಿದು ಮಾಡತ್ತಾರ, ಹೊಳ್ಳಿ ಬರುವ ತಿನ್ನೋಣಂತ. ನಾವು ಇಲ್ಲಿ ಏನಾದರೂ ತಗೊಳ್ಳೋಣ, ಕಾಯಿ ಕಪ್ರ ಅದು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ಸೊ ಇಲ್ಲಿದ ಸ್ಪೆಷಲ್ ಬಜಿ ಇರ್ತೈತ್ರಿ, ಬಜಿ ತಿನ್ನೋಣಂತ ನೋಡೋಣ. ನೋಡಿ ಅಜ್ಜಿ ಇಲ್ಲೇ ಫುಲ್ ಫ್ರೆಶ್ ಆಗಿ ಮಾಡತ್ತಾರು. ಸೊ ಹಿಂದೆ ನೋಡತ್ತಾರ ನೀವು ಎಷ್ಟು ಬಾರಿ ಈಗ ಸನ್ಸೆಟ್ ಆಗತೈತಿ. ಸೊ ಈಗ ನಾವು ಮಸ್ತ್ ಇದ ಟೈಮ್ದಾಗ ಬಜಿ ತೊಗೊಂಡು ಬೋಂಡಾ ಬಜಿ ಬೋಂಡಾ ಬಜಿ ತಿನ್ನೋಣಂತ. ಫುಲ್ ಪ್ಲೇಸ್ ಭಾರಿ ಐತಿ ಇಲ್ಲೇ ತಿನ್ನಾಕದು ನೋಡ್ಬೋದು ನೀವು. ಫುಲ್ ಓಪನ್ ಸ್ಪೇಸ್ ಐತಿ, ಆರಾಮ್ಸೆ ತಂಪಾಗ ಬಿಸಿ ಬಿಸಿ ಬೋಂಡಾ ಬಜಿ ತಿನ್ನೋಣಂತ. ಬರೀ ಪುಗ್ಗೆ ಅಂತ ನಾವು ಅವಕ್ಕೆ ಪುಗ್ಗೆ
Mmm, yummy. Mmm, yummy.
ಭಾರಿ ಇದಾವ, ಮಸ್ತ್ ಗರಂ ಗರಂ ಬಜಿ.
Mmm, yummy. Mmm, yummy.
So sweet corn ಅದಾವು, ಸ್ವೀಟ್ ಕಾರ್ನ್ ಅಂತೆಲ್ಲ ಟೇಸ್ಟ್ ಮಾಡೋಣಂತ. ಯಾವ್ಯಾವ ಅದಾವ ಅಂತ ಕೇಳೋಣ ಇಲ್ಲಿ. ಅಣ್ಣ ಯಾವ್ದಾರ
ಮಸಾಲ ಐತಿ, ಪ್ಲೇನ್ ಐತ್ರಿ.
ಮಸಾಲ ಕೊಡ್ರಿ. ನಿಂಗೆ ಯಾವ್ದು ಬೇಕಾ? ಒಂದು ಪ್ಲೇನ ಒಂದು ಮಸಾಲ ಕೊಡ್ರಿ. ಸೊ ನೀವು ನೋಡಿದ್ರಿ ಬಡೆಕೊಳ್ಳಿ ಮಠ, ನಾಗೇಜನ್ ಮಠ ಯಾವ ರೀತಿ ಐತೆ ಅಂತ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತೆ ಇದೇ ರೀತಿ ವಿಡಿಯೋವನ್ನು ನೀವು ನೋಡಲಿಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೈ ಹಿಂದ್, ಜೈ Karnataka.